ವರ್ಚಸ್ಸಿನಿಂದ ಗೆದ್ದಿದ್ದಾರೆ ಅಂತ ಹೇಳ್ತೀರಾ? ಯದುವೀರು ಬಿಜೆಪಿ ಮತ್ತು ಮೋದಿ ಅಲೆಗಿನ ರಾಜವಂಶದ ವರ್ಚಸ್ಸಿನಿಂದ ಗೆದ್ದಿದ್ದಾರೆ ಅಂತ ಹೇಳ್ತೀರಾ?
ಅವ್ರು ಗೆದ್ದಿರೋದು ಯಾವ ಅಲೆನೂ ಇಲ್ಲ, ಜನರ ವಿಶ್ವಾಸದ ಅಲೆ ಮಹಾರಾಜರ ಮೇಲೆ. ಯದುವೀರವರು ಗೆದ್ದಿರುವಂಥದ್ದು ಯಾವ ಅಲೆಯಿಂದನೂ ಅಲ್ಲ, ಜನರ ವಿಶ್ವಾಸದ ಅಲೆಯ ಮೇಲೆ, ಅವರು ವಿಶ್ವಾಸದ ಅಲೆಯ ಮೇಲೆ ಗೆದ್ದಿರುವಂಥ.
ಅಲ್ಲ, ರಾಜವಂಶಸ್ಥರು ಅನ್ನೋ ವರ್ಚಸ್ಸು ಅವ್ರಿಗೆ ಕ್ರೆಡಿಟ್ ಬಂದಿದೆಯಾ?
ಅಪ್ಪ,
ರಾಜವಂಶಸ್ಥರು ಅನ್ನೋದು ಅವ್ರಿಗೆ ಕ್ರೆಡಿಟ್ ಆಗಿದೆಯಾ ಅಂತ?
ಏನ್ ಕಾರ್ಯ ಐತೆ?
ಅಲ್ಲ, ರಾಜವಂಶಸ್ಥರು ಅನ್ನೋದು ಅವ್ರಿಗೆ ಕ್ರೆಡಿಟ್ ಆಗಿದೆಯಾ ಅಂತ?
ಏನ್ ಇವತ್ತಾಗಿದೆ ರಾಜವಂಶಸ್ಥರು?
ಅಲ್ಲ, ಅದು ವರ್ಕೌಟ್ ಆಗಿದೆಯಾ ಅಂತ?
ಹೌದು, ಆಗ್ಲೇಬೇಕು, ಆಗ್ಲೇಬೇಕು. ಮಹಾರಾಜರ ಕೊಡುಗೆಗಳು ಇವತ್ತು ನಾವೆಲ್ಲ ಇವೆಲ್ಲ ಯಾವ ಶಾಲೆ ಕಾಲೇಜುಗಳು, ನಮ್ಮ ವಿದ್ಯುತ್ ಶಕ್ತಿ ಯಾರು, ಮೀಸಲಾತಿ ಯಾರು, ನಮ್ಮ ಹೆಣ್ಮಕ್ಳಿಗೆ ಕಾಲೇಜುಗಳು ಕಟ್ಟೋರು ಯಾರು, ಶಿಕ್ಷಣ ಕೊಟ್ಟವ್ರು ಯಾರು, ಇವೆಲ್ಲ ಇದೆ ಇವತ್ತು.
ಕಾಂಗ್ರೆಸ್ ಅವ್ರು ಹೇಳ್ತಾರೆ, ನಾವು ಒಂದಿದ್ವಿ 9 ಬಂದಿದ್ದೀವಿ, ಅವ್ರು 24 ಇದ್ರು 15 ಬಂದಿದ್ದಾರೆ, ನಾವು ಒಂದು ಸಾಧನೆ ಮಾಡಿದ್ವಿ.
ಅಲ್ಲ, ನಿಜ ಕಾಂಗ್ರೆಸ್ನವರು ಒಂದಿತ್ತೋ 9 ಬಂದಿದ್ದೀವಿ ನೋ, ಅದಲ್ಲ. That's not the reply to the people of Karnataka from a chief minister. ನಾವು ಏನ್ ಬಹಳ ದೊಡ್ಡ ವಿಚಾರ, ನಾವು 1ರಿಂದ 9ಕ್ಕೆ ಬಂದ್ಬಿಟ್ಟು 28ಕ್ಕೆ 20, 22 ಗೆಲ್ತೀನಿ ಅಂದವ್ರು ಎಲ್ಲಿ ನಿಂತಿದ್ದೀರಂತ? ಜನ ಕಾರಣ ಅದಕ್ಕೆ, ನಿಮ್ಮ ದುರಂಕಾರ ಕಾರಣ ಅದಕ್ಕೆ, ಜನರ ವಿರುದ್ಧ ಅವಿಶ್ವಾಸದ ಮಾತುಗಳನ್ನ ಆಡೋ ಕಾರಣನೇ ಹೊರತು ಅದಲ್ಲ, ಜನ ಅಲ್ಲ ಇದಕ್ಕೆ.
ಮೈಸೂರು ಸೋಲು ಕೂಡ ಅವ್ರಿಗೆ ಕೊಟ್ಟ ಸಂದೇಶ, ಮೈಸೂರಿನ ಕಾಂಗ್ರೆಸ್ ಸೋಲು ಕೂಡ ಅವ್ರಿಗೆ ಕೊಟ್ಟ ಸಂದೇಶ, ಸಿಎಂ ಅವರಿಗೆ ಕೊಟ್ಟ ಸಂದೇಶ.
ಮೈಸೂರಿನವರೆಲ್ಲ CM sir. ಈಗ ಮೈಸೂರಿನವ್ರೀಗ ಇಲ್ಲೇ ನಾನು ಹೇಳಿದ್ನಲ್ಲ, 12 ದಿವಸ ಇಲ್ಲೇ ಮಲಗಿದ್ರಲ್ಲ ನೀವು ಮೈಸೂರಿನವರು, ಮೈಸೂರಿನ ಮುಖ್ಯಮಂತ್ರಿಗಳು 12 ದಿವಸ ಇಲ್ಲೇ ಮಲಗಿದ್ರಿ.
ಅವರಿಗೆ.
ಯಾಕೆ ನಿಮ್ಮನ್ನು ಒಪ್ಕೊಳ್ಳಿಲ್ಲ ಜನ? ಯಾಕೆ ನಿಮ್ಮನ್ನು ಒಪ್ಕೊಳ್ಳಿಲ್ಲ? ಈ ಚುನಾವಣೆ ಪಾರ್ಲಿಮೆಂಟ್ ಚುನಾವಣೆ, ಮೈಸೂರು ಪಾರ್ಲಿಮೆಂಟ್ ನಿಮ್ಮ ಸರ್ಕಾರಕ್ಕೆ ಅವಿಶ್ವಾಸವನ್ನು ಸೂಚಿಸಿದೆ. ಕಾಂಗ್ರೆಸ್ ಕ್ಯಾಂಡಿಡೇಟ್ನ 1.5 ಲಕ್ಷದಿಂದ ಪರಾಭವಗೊಳಿಸಿ ನಿಮ್ಮ ವಿರುದ್ಧ ಅವಿಶ್ವಾಸವನ್ನು ಇನ್ಮೇಲಾದ್ರು ಸರಿ ಮಾಡ್ಕೊಂಡು ಹೋಗಿ. ಇನ್ನು 4 ವರ್ಷ ನೀವು ಅಧಿಕಾರ ಮಾಡಬೇಕಿಲ್ಲಿ, ಜವಾಬ್ದಾರಿ ನಿರ್ವಹಿಸಬೇಕು 4 ವರ್ಷ. ಅವೆಲ್ಲ ಬಿಟ್ಬಿಡಿ. ಏಕೋಚನದಲ್ಲಿ ಮಾತಾಡೋದು, ಇವೆಲ್ಲ ಬಿಟ್ಬಿಡ್ಬೇಕಲ್ಲ. ಭಾಳ ಗಂಭೀರವಾಗಿರಬೇಕು. ಹಲವಾರು ಹೊಸ ಹೊಸ ವಿಚಾರಗಳು ಮೈಸೂರು ಜನಕ್ಕೆ ಕೊಡಬೇಕು. ಯಾವುದೂ ಇಲ್ಲ. ಈ ಚುನಾವಣೆ ಏನಾಯಿತು? ಎಲ್ಲ ಪಾರ್ಟಿಯವರು, ಒಂದು ಪಾರ್ಟಿಯಲ್ಲ, ಎಲ್ಲ ಪಾರ್ಟಿನೂ ನಾವು ಚುನಾವಣೆ election is nothing but the strategy, ತಂತ್ರಗಾರಿಕೆ. ಇಲ್ಲಿ ಏನು ತಂತ್ರಗಾರಿಕೆ? ತಂತ್ರಗಾರಿಕೆ ಝೀರೋ. ತಂತ್ರಗಾರಿಕೆ ಅಂದ್ರೆ ಬೈಯೋದು. ನೀವು ನಿಂತ್ಕೊಂಡ್ರೆ ನೀನ್ ಕಳ್ಳ, ಅವನೊಬ್ಬ ನಿಮ್ಮಪ್ಪ ಕಳ್ಳ, ಇಷ್ಟೇ ಇಷ್ಟೇ. ದೊಡ್ಡ ದೊಡ್ಡವರು, ಮಂತ್ರಿಗಳು, ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ಎಲ್ಲ ಈ ಮಾತಾಡಿದ್ದೆಷ್ಟು? ಈ ರಾಜ್ಯಕ್ಕೆ ಏನು ಕೊಡ್ತೀವಿ ಅಂತ ಹೇಳಿದ್ರಿ, ಜನಕ್ಕೆ ಏನು ಭರವಸೆ ಕೊಟ್ರಿ ಈ ಚುನಾವಣೆಯಲ್ಲಿ? ನಿಮ್ಮ ಮಾತುಗಳಿಲ್ಲ, ಇಲ್ಲ, ಬರೇ ದ್ವೇಷದ ಮಾತುಗಳು ಒಬ್ರಿಗೊಬ್ರಿಗೆ. ನಿಲ್ಲಬೇಕು, ನಿಲ್ಲಬೇಕು. ಇಲ್ಲ ಅಂತ ಅಂದ್ರೆ ಈಗ ಏನು ಕೊಟ್ಟಿದ್ದಾರೆ ಮುಂದೆ ಇದನ್ನ ಇನ್ನೂ ಜಾಸ್ತಿ ಮಾಡ್ತಾರೆ ಜನ.
ಸರ್, ಮೋದಿಯವರ ಇತ್ತೀಚಿನ ಹೇಳಿಕೆಗಳು ಅವರ ವರ್ಚಸ್ಸನ್ನು ಕುಗ್ಗಿಸ್ತಾ ಅಂತ. ಮೋದಿಯವರ ಇತ್ತೀಚಿನ ಹೇಳಿಕೆಗಳು ಅವರ ವರ್ಚಸ್ಸನ್ನು ಕುಗ್ಗಿಸ್ತಾ ಅಂತ.
ವರ್ಚಸ್ಸು ಕುಗ್ಗುತ್ತಾ?
ವರ್ಚಸ್ಸು ಯಾವ ವರ್ಚಸ್ಸು ಮರ? ವರ್ಚಸ್ಸು ಅಲ್ಲ ಕಣೆ, ನಮ್ಮ ವರ್ಚಸ್ಸಿದೆ 400 ಬರಬೇಕಾಗಿತ್ತು. ಅದು ಪ್ರತ್ಯೇಕವಾಗಿ ಹೇಳ್ಬೇಕಾದ್ರೆ ನಾವು. ಏನ್ ಸರ್? ನಮಸ್ಕಾರ ಸರ್.
ಸರ್, ಈಗ ಹಾಸನ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇದು ಯಾಕೋ ಮರ ಒಬ್ಬನೇ ಹಿಡ್ಕೊಂಡು ಅಲ್ಲಾಡಿಸ್ತಾ ಇದ್ದೆ.
ಪ್ರಜ್ವಲ್ ರೇವಣ್ಣ ಅವರ ಸೋಲು ಜೆಡಿಎಸ್ ಪಕ್ಷಕ್ಕೆ ನಿರಾಳ ತಂದಿದೆಯಾ ಅಂತ?
ಪ್ರಜ್ವಲ್ ರೇವಣ್ಣ ಸುಮ್ಮನೆ, no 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 comments, no comments.
ಅಲ್ಲ ಸರ್, ಅವ್ರ ಸೋಲು ಜೆಡಿಎಸ್ಗೆ ನಿರಾಳ.
ನಾನು ದೇಶದ ಬಗ್ಗೆ ಮಾತ್ರ, ನೀನ್ಯಾರು ಪ್ರಜ್ವಲ್ ರೇವಣ್ಣ ನೋಡಪ್ಪ, ಇಲ್ಲಿ ಕೇಳಿ, ಸ್ವಲ್ಪ ಗಂಭೀರ ಇರಬೇಕು. ನಾವು ದೇಶ 18ನೇ ಲೋಕಸಭೆ ಚುನಾವಣೆ ಗೆಲುವು ಸೋಲು ಮುಂದೇನು ಅದು ಮಾತಾಡ್ತಾ ಇದ್ದೀವಿ. ನೀನ್ಯಾರು ಪ್ರಜ್ವಲ್ ರೇವಣ್ಣ ಅಂತ ಯಾವ ಗಿರಾಕಿನಪ್ಪ ಅವನು ನಿನಗೆ? No, thank you.